ಮುಂದುವರಿಸಬಿಟ್ಟು ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇರತಕ್ಕ ಪ್ರಮುಖ ನಗರಗಳ ಬಾರ್ ರೆಸ್ಟೋರೆಂಟ್ಗಳು ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡ ಪರಿಶೀಲನೆಯನ್ನು ನಡೆಸಿಬಿಟ್ಟು ನಮ್ಮ ತನಿಖೆಯನ್ನ ತನಿಖೆಯ ಹಂತದಲ್ಲಿ ಕಂಡು ಬಂದಂತಹ ಸಾಕ್ಷ್ಯಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ ನಾವೀಗ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸಿದ್ದೇವೆ ಆ ವಿಚಾರಣೆಯಿಂದ ಈ ವ್ಯಕ್ತಿ ಯಾಕಂದ್ರೆ ಜ್ಯೋತಿಗೌಡನಪುರ ಗ್ರಾಮದ ಮಂಜುನಾಥ ಆಲಿಯಾಸ್ ಮಂಜು ಆಲಿಯಾಸ್ ಪೆಂಡ್ ಬಿನ್ ಲೇಟ್ ಮುನಿಸ್ವಾಮಿ ನಾಯಕ ಮೂವತ್ತೊಂದು ವರ್ಷ ನಾಯಕ ಜನಾಗ ಶಾಮಯಾನ ಅಂಗಡಿ ಕೆಲಸ ಜ್ಯೋತಿಗೌಡನಪುರ ಚಾಮರಾಜನಗರ ಜಿಲ್ಲೆ ಈಗ ಈ ಕೃತ್ಯವನ್ನ ಮಾಡಿರುವಂಥದ್ದು ಸಾಕ್ಷ್ಯಗಳಿಂದ ಸಭೆ ಇದಾಗಿದ್ದರಿಂದ ಆತನನ್ನ ದಸ್ತಗಿರಿಯನ್ನು ಮಾಡಿ ತನಿಖೆಯನ್ನು ಆ ಎರಡು ತಿಂಗಳ ಹಿಂದೆ ಅಂದ್ರೆ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಜ್ಯೋತಿ ಗ್ರಾಮದಲ್ಲಿ ಒಂದು ಅಂಗಡಿ ಇದೆ ಆ ಅಂಗಡಿನಲ್ಲಿ ಅಹ್ ಈತ ಮಂಜುನಾಥ ಶಿಖಾರಪ್ಪ ಅನ್ನುವಂತಹ ಅಂಗಡಿ ಮಂದಿನಲ್ಲಿ ಮಂಜುನಾಥ್ ಸಾಮಾನು ತಗೋದಿಕ್ಕೆ ಹೋಗಿರ್ತಾನೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಅದೇ ಗ್ರಾಮದ ಎಸ್ಸಿ ಸಮುದಾಯದ ನಾಗಬಸಮ್ಮ ಅಂತಕ್ಕಂಥ ಅರವತ್ತು ವರ್ಷದ ಮಹಿಳೆ ಅವರು ಕೂಡ ಸಾಮಾನೋದಕ್ಕೆ ಬಂದಿರ್ತಾರೆ ಅಲ್ಲಿ ಸಾಮಾನು ತಗೊಳೋದಕ್ಕೆ ಅಂದ್ರೆ ನಾನ್ ಮೊದಲು ಹೋಗ್ಬೇಕು ಅಥವಾ ನೀ ಮೊದಲು ಹೋಗ್ಬೇಕು ಅನ್ನೋ ವಿಚಾರಕ್ಕೆ ಅವರಲ್ಲಿ ಜಗಳ ಪ್ರಾರಂಭ ಆಗ್ಬಿಟ್ಟು ಈತ ಮಂಜುನಾಥ್ ಮಂಜುನಾಥ್ ಆ ಮಹಿಳೆಗೆ ಚಪ್ಪಲಿಯಿಂದ ಇಂದ ಹೊಡೆದಿರ್ತಾನೆ ಆ ಸಂದರ್ಭದಲ್ಲಿ ಅದು ಗ್ರಾಮದಲ್ಲಿ ಪಂಚಾಯತಿ ಆಗಿ ನಂತರ ಕಟ್ಟೆನಲ್ಲಿ ಗಡಿನಲ್ಲಿ ಪಂಚಾಯಿತಿಯನ್ನ ನಡೆಸ್ಬಿಟ್ಟು ಈತನಿಗೆ ಅರವತ್ತು ಸಾವಿರ ರೂಪಾಯಿಯ ದಂಡವನ್ನ ಹಾಕಿರ್ತಾರೆ ಅರವತ್ತು ಸಾವಿರ ರೂಪಾಯಿ ಅದೇ ದಿನ ಮೂವತ್ತು ಸಾವಿರ ರೂಪಾಯಿಯನ್ನ ಆತ ದಂಡವನ್ನ ತುಂಬಿರ್ತಾನೆ ಆ ದಂಡ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಅಂದ್ರೆ ಆಗ ಅವ್ರಿಗೆ ಇಮಿಡಿಯೇಟ್ ಆಗಿ ತುಂಬಲಿಕ್ಕೆ ಏನಪ್ಪಾ ಅಂದ್ರೆ ಅವರ ಭಾವ ಒಂದು ಚಿನ್ನದ ಚಿನ್ನವನ್ನ ಅಡ ಇಟ್ಬಿಟ್ಟು ಮೂವತ್ತು ಸಾವಿರ ಕೊಟ್ಟಿರ್ತಾರೆ ನಂತರ ಇನ್ನೊಂದು ಕಂತಲ್ಲಿ ಮೂವತ್ತು ಸಾವಿರ ಕಟ್ಟಬೇಕಾದಂತ ಸಂದರ್ಭದಲ್ಲಿ ಈ ಚಿನ್ನವನ್ನ ಬಿಡಿಸ್ಕೊಳ್ಳೋದಿಕ್ಕೆ ಮತ್ತೆ ಮೂವತ್ತು ಸಾವಿರವನ್ನ ಕಟ್ಟಲಿಕ್ಕೆ ಇವಂದು ಒಂದು ಹೊಂಡಾ ಶೈನ್ ಬೈಕ್ ಇರುತ್ತೆ ಆ ಬೈಕ್ ಅನ್ನ ಮಾರಾಟ ಮಾಡಿಸಿದ್ದಾರೆ ಅದನ್ನು ಇತ್ತೀಚೆಗೆ ಅದನ್ನು ಮಾರಾಟ ಮಾಡಿಸಿ ಹಣವನ್ನ ಕೊಡಿಸಿರೋದ್ರಿಂದ ಅದೇ ಒಂದು ವೈಷಮ್ಯ ಆದ್ರಿಂದ ಈತ ಈ ಕೃತ್ಯವನ್ನ ಎಸ್ಪಿರುವಂತದ್ದು ಕಂಡುಬಂದಿದೆ ಆರೋಪಿ ಹಿನ್ನೆಲೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ ಈ ಹಿಂದೆ ಕೂಡ ಈಗಾಗಲೇ ಮೂರು ಪ್ರಕರಣಗಳು ಅದರ ಮೇಲೆ ದಾಖಲಾಗಿದೆ ಅದರಲ್ಲಿ ನಮ್ಮ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಪ್ರಕರಣ ದಾಖಲಾಗಿದೆ ಅಲ್ಲಿ ಕೂಡ ಬ್ಯಾರಿಕೇಡ್ ಅನ್ನ ಹೊಡೆದು ಬಿಟ್ಟು ಮುಂದೆ ಹೋಗಿ ಅದರ ಬಗ್ಗೆ ಕೇಳಿದಾಗ ಪೊಲೀಸ್ ಪೊಲೀಸ್ನವರ ಜೊತೆಗೆ ಜಗಳ ಮಾಡಿಕೊಂಡು ಆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಅದು ಮೊದಲನೇದು ಹಾಗೆ ಸಾವಿರದ ಹನ್ನೆರಡರಲ್ಲಿ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಹನ್ನೆರಡರಲ್ಲಿ ಕೂಡ ಈಸ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ಅದರಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದವರು ಜಗಳ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಆ ಜಗಳವನ್ನ ಬಿಡಿಸಲಿಕ್ಕೆ ಅಲ್ಲಿ ಹೋಗಿ ಕರ್ತವ್ಯವನ್ನ ನಿರ್ವಹ ನಿರ್ವಹಿಸುತ್ತ ಸಂದರ್ಭದಲ್ಲಿ ಅವರಿಗೆ ಅಡ್ಡಿಪಡಿಸಿ ಅಡ್ಡಿಪಡಿಸಿದ್ರು ಅನ್ನುವಂತಹ ಪ್ರಕರಣ ದಾಖಲಾಗಿತ್ತು ಅದರಲ್ಲಿ ಈ ವ್ಯಕ್ತಿ ಎರಡನೇ ಆರೋಪಿಯಾಗಿ ಪೂರ್ವ ಪೊಲೀಸ್ ಠಾಣೆ ನಲ್ಲಿ ಪ್ರಕರಣ ದಾಖಲಾಗುತ್ತೆ ಅದು ತ್ರೀ ಫಿಫ್ಟಿ ಫೋರ್ ಬಿ ನಲ್ಲಿ ಅಂದ್ರೆ ಒಂದು ಮಹಿಳೆಗೆ ಆತ ತೊಂದರೆ ಕೊಟ್ಟಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿದೆ ಈಗಾಗಲೇ ಈ ಮೂರು ಪ್ರಕರಣಗಳು ಮೇಲೆ ಇದೆ ಮತ್ತೆ ಈತ ವ್ಯಕ್ತಿಗತವಾಗಿ ಕೂಡ ತುಂಬಾ ಹೊರಟು ಸ್ವಭಾವವನ್ನು ಮತ್ತೆ ಕುಡಿದಂತಹ ಸಂದರ್ಭದಲ್ಲಿ ತಾನೇ ಮಾಡ್ತೀನಿ ಅನ್ನುವಂತಹ ಪ್ರಜ್ಞೆನೆ ಇರೋದಿಲ್ಲ ಅನ್ನುವಂಥದ್ದು ಕೂಡ ನಮ್ಗೆ ವಿಚಾರಣೆಯ ಮೇಲಿನಲ್ಲಿ ಮಾಹಿತಿ ತಿಳಿದು ಬಂದಿದೆ ನೋಡಿ ಯಾವ ಪ್ರಕಾರ ಈಗ ಸದ್ಯಕ್ಕೆ ನಮ್ಗೆ ತನಿಖೆನಲ್ಲಿ ನಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಈತನ ಬಗ್ಗೆ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿದೆ ಹಾಗಾಗಿ